ವೈವಾಹಿಕ ದ್ರೋಹದ ಅಥವಾ ದಾಂಪತ್ಯ ದ್ರೋಹದ ವಿಚಾರಗಳಲ್ಲಿ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ ವೀಕ್ಷಕರೇ. ಇದು ನಾಲ್ಕನೆಯ ಭಾಗವಾಗಿರ್ತದೆ. ಮೊದಲ ಮೂರು ಭಾಗಗಳಲ್ಲಿ ನಾವು ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ ಮತ್ತೆ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳಬೇಕು ಅನ್ನುವಂತಹ ವಿಚಾರಗಳಲ್ಲಿ ನಾವು ಕೇಳ್ಕೊಂಡ್ವಿ. ಈಗ ನಾಲ್ಕನೆಯ ಪ್ರಶ್ನೆ, ಒಬ್ಬರಿಗೊಬ್ಬರ ಮಧ್ಯದಲ್ಲಿ ರಿಕನ್ಸಿಲಿಯೇಷನ್ ಅಂದ್ರೆ ಸಮನ್ವಯ ಬೇಕಾ? ಅಂದ್ರೆ ಈಗ ನಾನು ಏನೇ ತಪ್ಪು ಮಾಡಿರ್ಲಿ, ಅದಕ್ಕೆ ನಾನು ಕ್ಷಮಾಪಣೆಯನ್ನ ಕೇಳಿ ಒಬ್ರಿಗೊಬ್ರು ಓಕೆ, ನಾನು ಇನ್ನು ಮೇಲೆ ನಾನು ಆ ತಪ್ಪು ಮಾಡೋದಿಲ್ಲ ಅನ್ನುವಂತಹ ಆ ಒಂದು ಸಮನ್ವಯ, ಒಬ್ರಿಗೊಬ್ರು ಕಾಂಪ್ರಮೈಸ್ ಆಗುವಂತಹ ಒಂದು ಸಮಯ, ಅದು ಸರಿನಾ ತಪ್ಪಾ, ಅದು ಬೇಕಾ ಅನ್ನುವಂತಹ ಒಂದು ವಿಚಾರ. ಮತ್ತೆ ಈ ಒಂದು ಸಮನ್ವಯ ಸಾಧ್ಯ ಅಂತ ಹೇಳೋದಾದ್ರೆ ಅದನ್ನ ಯಾವ ರೀತಿಯಲ್ಲಿ ಗುಣಪಡಿಸ್ಬೋದು, ಈ ಕಾರ್ಯಗಳಿಂದ ಪರಸ್ಪರ ಗುಣಪಡಿಸುವಿಕೆ ಯಾವ ರೀತಿಯಲ್ಲಿ ಆಗ್ತದೆ, ಮತ್ತೆ ನಿರ್ದಿಷ್ಟವಾದಂತಹ ಒಂದು ಕ್ರಮಗಳನ್ನ ಯಾವ ರೀತಿಯಲ್ಲಿ ನಾವು ತಗೊಳ್ಬೋದು ಅನ್ನುವಂತಹ ಪ್ರಶ್ನೆಗೆ ಈಗ ನಮ್ಮ ಪಾಸ್ಟರ್ ಅವರು ಉತ್ತರವನ್ನ ನೀಡಲಿಕ್ಕಿದ್ದಾರೆ.
ಬಹಳ ಪ್ರಾಧಾನ್ಯತೆ ಇರುವಂತಹ ಒಂದು ಪ್ರಶ್ನೆಯಾಗಿದೆ. ಕಾರಣ ಈ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ನಾನು ಎರಡೂ ರೀತಿಯಿಂದ ನಾನು ಚಿಂತೆ ಮಾಡಿದ್ದೀನಿ. ಕಾರಣ family ಅಥವಾ ಕುಟುಂಬ ಎಂಬುದಾಗಿ ಹೇಳುವಾಗ ಲ್ಯಾಟಿನ್ ಪದದ ಮೂಲ ಅರ್ಥ ಫ್ಯಾಮುಲಸ್, ಸರ್ವೆಂಟ್ ಎಂಬುದಾಗಿ, ಸೇವಕ.
ಹ್ಮ್ ಹ್ಮ್
ಅಲ್ಲಿ ಸೇವಕ ಎಂಬುದಾಗಿ ಹೇಳುವಾಗ ಇಬ್ಬರು ಸೇವಕರು, ಇಬ್ಬರು ಸರ್ವೆಂಟ್.
ಹೌದು, ನಾನು ದೊಡ್ಡವನು, ನಾನು ಕರೆಕ್ಟ್.
ನಾನು ದೊಡ್ಡದಿಲ್ಲ, ಅವಳು ದೊಡ್ಡದಿಲ್ಲ. ಆದ್ರೆ ಇವತ್ತು family ಲೈಫಲ್ಲಿ ಆ ರೀತಿ ಒಂದು ಸಮಸ್ಯೆ ಇದೆ, ನಾನ್ ದೊಡ್ಡದು ನೀನ್ ದೊಡ್ಡದು ಎಂಬುದಾಗಿರುವಂತಹ, ನಾನೇ ಯಜಮಾನ, ಅಥವಾ ಕೆಲವು ಮನೆಗಳಲ್ಲಿ ಸ್ತ್ರೀಯರು ಯಜಮಾನರು ಇರ್ತಾರೆ.
ನಾನೇ ಯಜಮಾನ, ಹ್ಮ್ ಹ್ಮ್ ಹೌದು.
ಆ ರೀತಿ ಆಗಿರುವಂತಹ ಒಂದು ಅನುಭವದಲ್ಲಿ ಹೋಗುವಂತಹ ಒಂದು ಪರಿಸ್ಥಿತಿ.
ಹ್ಮ್ ಹ್ಮ್
ನಾನು ಕಳೆದ ಒಂದು ದಿನಗಳಲ್ಲಿ ಎಲ್ಲ ಪ್ರತ್ಯೇಕವಾಗಿ ನಮ್ಮ ಹಳ್ಳಿಗಳಲ್ಲಿ ಹೋದಾಗ ಮತ್ತೆ ಸ್ತ್ರೀಯರ ಮೀಟಿಂಗಲ್ಲಿ ಎಲ್ಲ ಹೋದಾಗ ಸ್ತ್ರೀಯರಿಗೆ ಒಂದು ಪ್ರಶ್ನೆ ಕೇಳಿದೆ. ಅಲ್ಲಿ ಗಂಡಸರು ಇರಲಿಲ್ಲ, ಸ್ತ್ರೀಯರ ಮೀಟಿಂಗ್ ಇತ್ತು. ನೀವು ವೈವಾಹಿಕ ಜೀವನದಲ್ಲಿ ಅನೇಕ ವರ್ಷಗಳಿಂದ ಹಾದು ಹೋಗೋರು ಇರ್ತೀರಿ, ಯಾವತ್ತಾದರೂ ಒಂದು ಸಮಯ ಆದರೂ ನಿಮ್ಮ ಗಂಡ ನಿಮ್ಮ ಹತ್ರ ಸಾರಿ ಕೇಳಿದಾರ ಅಂತ ಕೇಳಿದೆ.
ಹ್ಮ್
ಆಗ ಅದರಲ್ಲಿ ಸ್ವಲ್ಪ ಜನರಷ್ಟೇ ಹೇಳಿದರು ಕೇಳಿದ್ದಾರೆ ಎಂಬುದಾಗಿ.
ಹ್ಮ್
ಆದರೆ ಒಂದು 95% ಜನರು ಹೇಳಿದರು ಇದುವರೆಗೂ ಕೇಳಿಲ್ಲ ಎಂಬುದಾಗಿ.
ಕೇಳಿ ಕೇಳಿ
ನೋಡಿ, ಆಗ ಒಂದು ಪುರುಷ ಮನೋಭಾವ ನೋಡಿ, ನಾನು ಯಾವತ್ತೂ ಸಾರಿ ಕೇಳಲ್ಲ, ನನ್ನ ಕಡೆಯಲ್ಲಿ ತಪ್ಪಿದ್ರು ನಾನು ಕ್ಷಮೆ ಕೇಳಲ್ಲ ಎಂಬುದಾಗಿರುವಂತಹ ಒಂದು ಅನುಭವ.
ಕರೆಕ್ಟ್. ಹ್ಮ್ ಹ್ಮ್
ನಾನೊಂದು ಎಕ್ಸಾಂಪಲ್ ಹೇಳ್ತೇನೆ. ನಾನು ಮದುವೆ ಆದಂತಹ ಸಮಯದಲ್ಲಿ ಸ್ವಲ್ಪ ಸಾರಿ ಕೇಳಲಿಕ್ಕೆಲ್ಲ ಸ್ವಲ್ಪ ಮುಜುಗರ ಮಾಡ್ತಾ ಇದ್ದೆ, ನೋಡೋಣ ಅವಳು ಸ್ವಲ್ಪ ಹೊಂದಾಣಿಕೊಳ್ತಾಳ ಎಂಬುದಾಗಿ.
ಹ್ಮ್ ಹ್ಮ್
ಮತ್ತೆ ನನಗೆ ಅರ್ಥ ಆಯಿತು, ಸಾರಿ ಕೇಳುವಲ್ಲಿ ಕೇಳಲೇಬೇಕು.
ಹೌದು.
ನಾನು ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮಲ್ಲಿ ಏನೋ ತಪ್ಪಾದರೆ ಸಾರಿ ಕೇಳಿದ್ರೆ ಏನು ತೊಂದರೆ ಇಲ್ಲ.
ಹ್ಮ್
ಕಾರಣ ನಾನು ಮೊದಲೇ ಹೇಳಿದ ರೀತಿಯಲ್ಲಿ ಕುಟುಂಬ ಜೀವನ ಎಂಬುದಾಗಿ ಹೇಳುವಾಗ ಒಟ್ಟಾಗಿ ಮುಂದೆ ಹೋಗುವಂತಹ ಒಂದು ಅನುಭವ ಆಗಿದೆ.
ಒಬ್ರಿಗೊಬ್ರು ಮುಂದೆ ಹೋಗ್ಬೇಕು. ಹ್ಮ್ ಹ್ಮ್
ಇಲ್ಲಿ ನಮ್ಮ ಪ್ರಶ್ನೆ, ಸಮನ್ವಯ, ರಿಕನ್ಸಿಲಿಯೇಷನ್ ಅವಶ್ಯಕತೆಯ ಅಥವಾ ಇಲ್ವಾ ಎಂಬುದಾಗಿ
ಬೇಕು. ಹ್ಮ್.
ಎರಡು ರೀತಿ ಇದೆ. ನಾನು ಈ ಕೆಲವು ಕಡೆಗಳಲ್ಲಿ ಎಲ್ಲ ವಿವಾಹ ವಿಚ್ಛೇದನೆಯ ಸಮಯದಲ್ಲಿ ವಕೀಲರ ಮುಂದೆ ಹೋಗಿ ಅಥವಾ ಜಡ್ಜಸ್ ಮುಂದೆ ಹೋಗಿ ಉತ್ತರ ಹೇಳುವಂತಹ ಕೆಲವು ಕಾರ್ಯಗಳಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕೆಲವು ಕಾರ್ಯಗಳಲ್ಲಿ ಇರುವಂತಹ ಉತ್ತರ ನಮಗೆ ನಗು ಬರ್ತದೆ.
ಹ್ಮ್.
ಊಟಕ್ಕೆ ಉಪ್ಪು ಕಡಿಮೆ ಆಯಿತು, ಅಥವಾ ಇದು ಬಿಸಿನೀರು ಕೊಟ್ಟಿಲ್ಲ, ಅಥವಾ ಆ ರೀತಿ ಆಗಿರುವಂತಹ ಸಣ್ಣ ಪುಟ್ಟ ಕಾರ್ಯಗಳು,
ಹೌದು. ಅದಕ್ಕೆ ವಿಚ್ಛೇದನ ತಗೊಳ್ತಾರೆ.
ಅದಕ್ಕೆ ವಿಚ್ಛೇದನೆ ತಗೊಳ್ಳಿಕ್ಕೆ ಹೋಗ್ತಾರೆ.
ಹೌದು.
ಅದಕ್ಕೆ ವಿಚ್ಛೇದನೆ ಅವಶ್ಯಕತೆ ಏನಿಲ್ಲ, ಅದು ಪರಸ್ಪರ ಅಂಗೀಕರಿಸಿ ಶ್ರಮಿಸಿ ಮುಂದೆ ಹೋಗ್ಬೋದು.
ಕರೆಕ್ಟ್.
ಆದ ಕಾರಣ ಕುಟುಂಬ ಜೀವನದಲ್ಲಿ ಸಣ್ಣ ಪುಟ್ಟ ಕಾರ್ಯಗಳು ಬರುವಾಗ ಅದು ಪರಸ್ಪರ ಗಂಡ ಹೆಂಡತಿ ಕಡೆಯಲ್ಲಿ ಅದು ನಾವು ಸಮನ್ವಯ ಮಾಡಿಕೊಂಡು ಹೋಗ್ಬೇಕು. ಆದರೆ ಕೆಲವು ಕಡೆಗಳಲ್ಲಿದ್ದಾರೆ ಹೆಂಡತಿಗೆ ಗಂಡನ ಜೊತೆಗೆ ಮಲಗಲಿಕ್ಕೆ ಹೆದರಿಕೆ.
ಹ್ಮ್ ಹ್ಮ್. ಹೌದು.
ಎಷ್ಟೋ ದಿನ ಆಯಿತು ಕೆಲವು ನನ್ನ ಕೇಳುವಂತಹ ಸ್ತ್ರೀಯರು ಗಂಡನ ಜೊತೆಗೆ ಒಟ್ಟಿಗೆ ಮಲಗಿ ಆ ರೀತಿ ಇರುವವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಕಾರಣ ಗಂಡ ನನಗೆ ನನ್ನ ಕೊಂದ ಹಾಕ್ತಾನೆ ಎಂಬುದಾಗಿರುವಂತಹ ಒಂದು ಹೆದರಿಕೆ.
ಹ್ಮ್.
ಅದು ಕಾರಣ ಗಂಡನ ಸ್ವಭಾವ ಅಲ್ಲ, ಗಂಡನ ಸ್ವಭಾವ ಒಳ್ಳೇದಿರ್ತದೆ.
ಹ್ಮ್ ಹ್ಮ್
ಅವನು ಉಪಯೋಗಿಸುವಂತಹ ಮಾದಕ ದ್ರವ್ಯಗಳಿರ್ಬೋದು, ಮದ್ಯಪಾನ ಇರ್ಬೋದು, ಅವನ ಫ್ರೆಂಡ್ಶಿಪ್ ಇರ್ಬೋದು, ಆ ರೀತಿ ಅನುಭವದಲ್ಲಿ ಹೋಗೋರಿರ್ತಾರೆ.
ಹ್ಮ್ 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 ಹ್ಮ್.
ಕೆಲವು ಈ ಒಂದು ಅಮಲಿನ ಅನುಭವದಲ್ಲಿ ತನ್ನ ಹೆಂಡತಿಯನ್ನು ಬೇರೆ ಪುರುಷರಿಗೆ ದೈಹಿಕವಾಗಿ ಉಪಯೋಗಿಸಲಿಕ್ಕೆ ಬಿಟ್ಟುಕೊಡುವಂತಹ, ನಾನು ಡೈರೆಕ್ಟ್ ಹೇಳಿದೆ, ಆ ರೀತಿ ಇರುವಂತಹ ಸಮೂಹ ಇದೆ.
ಕರೆಕ್ಟ್. ಕರೆಕ್ಟ್. ಹೌದು.
ಆ ರೀತಿ ಇರುವಾಗ ಆ ಸ್ತ್ರೀ ಎಷ್ಟು ದಿನ ಕ್ಷಮಿಸಿಕೊಳ್ತಾರೆ?
ಹ್ಮ್.
ಹೌದಲ್ಲ? ಸಮೂಹ ನನ್ನ ಮುಂದೆ ಏನು ಹೇಳಿ ಯಾರು ಎಂಬುದಾಗಿ ಹೇಳ್ಕೊಂಡು ಕೆಲವರು ತಗ್ಗಿಸಿಕೊಂಡು ನೋವನ್ನು ಅನುಭವಿಸಿಕೊಂಡು ಅತ್ತು ಮುಂದೆ ಹೋಗುವಂತಹ ಒಂದು ಅನುಭವ ಇದೆ.
ಹ್ಮ್ ಹ್ಮ್.
ಪ್ರಿಯ ಸ್ತ್ರೀಯರೇ, ನೀವು ಆ ರೀತಿ ಅತ್ತುಕೊಂಡು ನಿಮ್ಮ ಕಾಲ ಕಳೀಲಿಕ್ಕೆ ಇರುವವರಲ್ಲ. ಸಮನ್ವಯ ಸಾಧ್ಯ ಇದೆಯೋ ಇರುವಂತಹ ಸ್ಥಳಗಳಲ್ಲಿ ನೀವು ಅದನ್ನು ಅರಿತು ಗಂಡನ ಹತ್ರ ಇರ್ಬೋದು, ಕೆಲವೊಮ್ಮೆ ತಿರುಗಿ ಇರ್ಬೋದು, ಹೆಂಡತಿ ಇರ್ಬೋದು.
ಹೌದು.
ಆ ರೀತಿ ಹೆಂಡತಿ ಗಂಡನ ಕೊಂದ ಕಥೆಗಳು ಇದೆ ಹಲವು ಕಡೆಗಳಲ್ಲಿ, ಹೌದಲ್ಲ?
ಹೌದು ಹೌದು ಹೌದು.
ಗಂಡ ಹೆಂಡತಿ ಕೊಂದ ಕಥೆ ರೀತಿಯಲ್ಲಿ ಹೆಂಡತಿ ಗಂಡನಿಗೆ ಚೂರಿ ಹಾಕಿದಂತಹ ಕಥೆಗಳು ಇದೆ.
ಕರೆಕ್ಟ್. ಹ್ಮ್ ಹ್ಮ್.
ಅದಕ್ಕೆ ನಾನು ಒಂದು ಪಂಗಡಕ್ಕೆ ಹೇಳ್ತಾ ಇಲ್ಲ, ಹೆಣ್ಣಿಗೆ ಅಥವಾ ಗಂಡನಿಗೆ ಹೇಳ್ತಾ ಇಲ್ಲ, ಇಬ್ಬರು ಇದು ಕಾಮನ್ ಆಗಿ ಹೇಳ್ತೇನೆ.
ಎಲ್ಲರಿಗೂ ಇಬ್ರು ಕಾಮನ್.
ಪರಸ್ಪರ ಸಮನ್ವಯ ಸಾಧ್ಯ ಇರುವಂತಹ ಸ್ಥಳಗಳಲ್ಲಿ ಪರಸ್ಪರ ಅಂಗೀಕರಿಸಿ ಕುಳಿತುಕೊಂಡು ಮಾತಾಡಬೇಕು.
ಹ್ಮ್.
ನಾನು ಮೊದಲೇ ನನ್ನ ಮಾತಲ್ಲಿ ಹೇಳಿದೆ, ಟೈಮ್, ಸಮಯ ತುಂಬಾ ಇಂಪಾರ್ಟೆಂಟ್.
ಹೌದು. ಹ್ಮ್ ಹ್ಮ್. ಸಮಯ. ಹೌದು.
ಟೈಮ್ ಇದಕ್ಕಾಗಿ ಸ್ಪೆಂಡ್ ಮಾಡಬೇಕು.
ಹ್ಮ್ ಹ್ಮ್.
ನಿಮ್ಮ ಎಷ್ಟೇ ಬಿಸಿ ಶೆಡ್ಯೂಲ್ ಇದ್ರು, ಎಷ್ಟೇ ಕಾರ್ಯಗಳಿದ್ರು, ಯಾವುದೇ ಕಾರ್ಯಗಳಲ್ಲಿ ನೀವು ವರ್ಕ್ ಮಾಡ್ತಾ ಇದ್ರು, ನೀವು ನೆನಪಲ್ಲಿ ಇಟ್ಕೊಳ್ಬೇಕು, ಕುಟುಂಬ ಜೀವನ ಎಂಬುದಾಗಿ ಹೇಳುವಾಗ ಅದು ಬಹಳ ಭಾವನಾತ್ಮಕವಾಗಿದೆ, ಅದು ಬಹಳ ಪಾರದರ್ಶಕವಾಗಿರಬೇಕು.
ಹ್ಮ್. ಹ್ಮ್ ಹ್ಮ್.
Kannada ರೀತಿಯಲ್ಲಿ ಟ್ರಾನ್ಸ್ಪರೆನ್ಸಿ ಇರಬೇಕು ಅದರಲ್ಲಿ.
ಹ್ಮ್.
ಆ ಇದು ಮುಚ್ಚಿಟ್ಟು ಮುಂದೆ ಹೋಗುವಂತಹ ಒಂದು ಅನುಭವ ಉಂಟಾಗಬಾರ್ದು. ಆದ ಕಾರಣ ಎಲ್ಲಿ ಎಲ್ಲಿ ನಿಮಗೆ ಪರಸ್ಪರ ಅಂಗೀಕರಿಸಲಿಕ್ಕೆ ಸಾಧ್ಯ ಇದೆಯೋ ಅಲ್ಲಿ ಎಲ್ಲ ಕುಳಿತುಕೊಂಡು ಮಾತನಾಡಬೇಕು, ಮಾತನಾಡಿ ಕ್ಷಮಿಸಬೇಕು.
ಹ್ಮ್ ಹ್ಮ್ ಹೌದು, ಈಗ ಆ ಸಮಯ ಇಲ್ಲ, ಕೊಡ್ತಾ ಇಲ್ಲ.
ಸಮಯ ಇಲ್ಲ, ಸಮಯ ಕೊಡ್ತಾ ಇಲ್ಲ, ಸಮಯ ನಾವು ಸ್ಪೆಂಡ್ ಮಾಡ್ತಾ ಇಲ್ಲ.
ಹ್ಮ್.
ಆಕ್ಚುಲಿ ಈ ರೀತಿ ಸಮಸ್ಯೆ ಇದ್ರು ಹೋಗ್ಲಿ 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 ಅಂತ ಹೇಳ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಪರಸ್ಪರ ಗಂಡ ಹೆಂಡತಿ ಕೂತ್ಕೊಂಡು ಮಾತಾಡ್ತಾ ಇಲ್ಲ.
ಕರೆಕ್ಟ್.
ನಾನು ಪ್ರೇಕ್ಷಕರ ಹತ್ರ ಒಂದು ವಿಷಯ ಕೇಳ್ತಾ ಇದ್ದೇನೆ. ನೀವು ಒಂದು ದಿನ ನಿಮ್ಮ ಗಂಡನ ಜೊತೆಗೆ ಅಥವಾ ನಿಮ್ಮ ಹೆಂಡತಿ ಜೊತೆಗೆ ಎಷ್ಟು ಟೈಮ್ ನೀವು ಸ್ಪೆಂಡ್ ಮಾಡ್ತಾ ಇದ್ರಿ ಮಾತನಾಡ್ಲಿಕ್ಕೆ? ಸ್ವಲ್ಪ ಸಮಯ ಸ್ಪೆಂಡ್ ಮಾಡ್ತಾ ಇದ್ರಿ.
ಹೌದು.
ಮಕ್ಕಳ ಜೊತೆಗೆ ಎಷ್ಟು ಸಮಯ ಸ್ಪೆಂಡ್ ಮಾಡ್ತಾ ಇದ್ರಿ? ಬಹಳ ಒಂದು ದೊಡ್ಡೊಂದು ಪ್ರಶ್ನೆ ಇದು. ಕಾರಣ ನಾವು 8 hours 12 hours duty ಮಾಡ್ತಾ ಇದ್ದೇವೆ, ಮತ್ತೆ ತಿರುಗಿ ಬರುವಾಗ ಸುಸ್ತಾಗ್ತೇವೆ, ಮಲಗ್ತಾ ಇದ್ದೇವೆ, ಬೆಳಗ್ಗೆ ಎದ್ದು ಮತ್ತೆ ಹೋಗ್ತಾ ಇದ್ದೇವೆ ಡ್ಯೂಟಿ.
ಹ್ಮ್. ಮತ್ತೆ
ಕೆಲವೊಮ್ಮೆ ವೀಕ್ ಡೇ, ಕೆಲವೊಮ್ಮೆ ವೀಕ್ಲಿ ಹಾಲಿಡೇಸ್ ಕೆಲವರಿಗೆ ಇರ್ತವೆ, ಕೆಲವರಿಗೆ ಇರಲ್ಲ. ಕೆಲವೊಮ್ಮೆ ಗಂಡನಿಗೆ ಇರುವಂತಹ ಸಮಯದಲ್ಲಿ ಹೆಂಡತಿಗೆ ಇರಲ್ಲ.
ಹ್ಮ್.
ಆಗ ಪರಸ್ಪರ ಒಂದು ಅರ್ಥ ಮಾಡಿಕೊಳ್ಳುವಂತಹ ಸಮಯಗಳು ತುಂಬ ಕಡಿಮೆ ಕಡಿಮೆ ಆಗ್ತದೆ, ಸಮಯ ಕಡಿಮೆ ಆಗ್ತದೆ.
ಕಮ್ಮಿ. ಹೌದು ಹೌದು.
ಆದ ಕಾರಣ ನೀವು ಇಯರ್ಲಿ ಇರ್ಬೋದು, ಮಂತ್ಲಿ ಇರ್ಬೋದು, ಈ ರೀತಿ ಅನುಭವದಲ್ಲಿ ಹೋಗುವವರು, ಪರಸ್ಪರ ಹೊಂದಾಣಿಕೊಂಡು ಹೋಗಬೇಕು ಎಂಬುದಾಗಿ ಇಷ್ಟಪಡುವವರು ಏನು ಮಾಡಬೇಕು? ಪರಸ್ಪರ ಕುಳಿತುಕೊಳ್ಬೇಕು, ನಿಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಬೇಕು, ನಿಮ್ಮ ಭಾವನಾತ್ಮಕವಾಗಿರುವಂತಹ ಕಾರ್ಯಗಳನ್ನು ನೀವು ಹಂಚಿಕೊಳ್ಬೇಕು.
ಹ್ಮ್.
ಕೆಲವರಿಗೆ ದೈಹಿಕ ಸುಖ ಇಲ್ಲದೆ ಈ ರೀತಿ ಹೋಗುವವರು ಇರ್ತಾರೆ.
ಹೌದು ಹೌದು.
ಆವಾಗ ನಾವು ಹೇಳಿದ್ದೇವೆ, ತನ್ನ ಹೆಂಡತಿಯಿಂದ ಅಥವಾ ತನ್ನ ಗಂಡನಿಂದ ದೈಹಿಕವಾಗಿರುವಂತಹ ಒಂದು ಸುಖ ಇಲ್ಲದೆ ಬೇರೆ ಕಡೆಗೆ ಹೋಗೋರು ಇರ್ತಾರೆ, ಬೇರೆ ಸಂಬಂಧಗಳಿಗೆ ಹೋಗೋರು ಇರ್ತಾರೆ.
ಹ್ಮ್. ಸುಖವ ಇಲ್ಲದೆ ಹೋದ ಬೇರೆ. ಹೌದು. ಹ್ಮ್. ಸಂಬಂಧಗಳನ್ನ. ಹೌದು.
ಆದ ಕಾರಣ ಎಲ್ಲಿ ಕೊರತೆಗಳಿದೆಯೋ ಅದನ್ನು ನೀಗಿಸುವಂತಹ ಒಂದು ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ಹ್ಮ್. ಹ್ಮ್.
ಅದು ಮಾತ್ರ ಅಲ್ಲ, ಬಹಳ ಪ್ರಾಧಾನ್ಯತೆ ಇರುವಂತಹ ಒಂದು ವಿಷಯ, ಪಾಸ್ಟ್ is past. ಹಿಂದೆ ಏನೆಲ್ಲೋ ನಡೆಯಿತೋ ಅದನ್ನು ಮತ್ತೆ ಹೇಳ್ಬಾರ್ದು.
ಹೌದು.
ಕೆಲವರಿದ್ದಾರೆ ಎಷ್ಟು ರಿಕನ್ಸಿಲಿಯೇಷನ್ ಹೋದ್ರು, ಒಂದು ಸಣ್ಣ ಎಕ್ಸಾಂಪಲ್, ಈ ಗಂಡಸರು ಸಾಧಾರಣವಾಗಿ ಕುಡಿಯೋರು ಇದ್ದಾರೆ, ಡ್ರಿಂಕ್ಸ್ ಮಾಡೋರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಕೆಲವರು ಡ್ರಿಂಕ್ಸ್ ಮಾಡಿ ನೈಸ್ ಆಗಿ ಬಂದು ಮಲಗ್ತಾರೆ, ಕೆಲವರು ಡ್ರಿಂಕ್ಸ್ ಹಾಕಿ ಹೊಡೆಯುವವರು, ಬಡಿಯುವವರು, ಮನೆಯಿಂದ ಹೊರಗೆ ಹಾಕುವವರೆಲ್ಲ ಇರ್ತಾರೆ.
ಹಾ, ಇದೆ. ಹ್ಮ್.
ಆಗ ಈ ಡ್ರಿಂಕ್ಸ್ ಹಾಕೊಂಡು ಬರುವ ಸಮಯದಲ್ಲಿ ಹೆಂಡತಿ ಏನೇ ಹೇಳಿದ್ರು ತಿರುಗಿ ಹೊಡಿತಾನೆ, ಹೌದಲ್ಲ?
ಹೌದು. ಹ್ಮ್.
ಮತ್ತೆ ಚೆನ್ನಾಗಿರುವಾಗ್ಲೂ ನೀವು ಹಂಗೆ ಮಾಡಿದ್ರಲ್ಲ ಹಿಂಗೆ ಮಾಡಿದ್ರಲ್ಲ ಅಂತೆಲ್ಲ ಹೇಳ್ಕೊಂಡಿರ್ತಾರೆ.
ಕರೆಕ್ಟ್.
ಕುಟುಂಬ ಜೀವನದಲ್ಲಿ ಸಮಸ್ಯೆ ಇದ್ರೆ ಆ ಸಮಸ್ಯೆಯನ್ನು ನಾವು ಸಾಲ್ವ್ ಮಾಡಲಿಕ್ಕೆ, ಪರಿಹರಿಸಲಿಕ್ಕೆ ಹೋಗುವಂತಹ ಸಮಯದಲ್ಲಿ ಹಿಂದೆ ಆದಂತಹ ಕಾರ್ಯಗಳು ನೀವು ಹೇಳ್ಕೊಂಡಿರಬಾರ್ದು. ಮತ್ತೆ ಅದು ಗಂಡ ಆದ್ರೂ ಹೆಣ್ಣಾದ್ರು ಅದನ್ನು ಹೇಳ್ಕೊಂಡಿರಬಾರ್ದು.
ಹೌದು.
ಒಳ್ಳೆಯ ಒಂದು ಕಮ್ಯುನಿಕೇಶನ್, ಒಂದು ಸಂವಹನ ನಿಮ್ಮ ಜೊತೆಗೆ ಇರಬೇಕು, ಒಳ್ಳೆಯ ಮಾತುಕತೆ ನಿಮ್ಮಲ್ಲಿ ನಡಿಬೇಕು.
ಹ್ಮ್. ಹ್ಮ್ ಹ್ಮ್.
ನಾನು ಮೊದಲೇ ಹೇಳಿದ ಹಾಗೆ ಗಂಡ ಆದರೂ ಹೆಣ್ಣಾದರೂ ಪರಸ್ಪರ ಕ್ಷಮಿಸಲಿಕ್ಕೆ ಕಲಿಬೇಕು, ಪರಸ್ಪರ ಕ್ಷಮಿಸಲಿಕ್ಕೆ ಕಲಿಬೇಕು.
ಕ್ಷಮಿಸ್ಲಿಕ್ಕೆ. ಹೌದು ಹೌದು. ಹ್ಮ್.
ನಾನು ಬಹಳ ಇದು ಪವಿತ್ರತೆಯಿಂದ ನೋಡುವಂತಹ ಒಂದು ವಿಷಯ, ವಿವಾಹದ ಆರಾಧನೆಯಲ್ಲಿ ಎಲ್ಲ ದೇವಾಲಯಗಳಲ್ಲಿದೆ. ಪ್ರತ್ಯೇಕವಾಗಿ ನಾನು ಒಳಪಟ್ಟಂತಹ ಮರ್ತೋಮ ಸಭೆಯಲ್ಲಿಯೂ CSC ಸಭೆಯಲ್ಲಿಯೂ ಇದೆ, ಇನ್ನಿತರ ಸಭೆಗಳಲ್ಲಿದೆ.
ಹ್ಮ್.
ಗಂಡಿನ ಕೈಯನ್ನು ಹೆಣ್ಣಿನ ಕೈಯಲ್ಲಿ ಇಡಿಸಿಕೊಡುವಂತಹ ಒಂದು ಅನುಭವ ಇದೆ, ಹೌದಲ್ಲ?
ಹೌದು ಹೌದು ಹೌದು, ಕರೆಕ್ಟ್ ಇದೆ.
ಅದಿದೆ ನೋಡಿ, ಈ ರೀತಿ ಇಡಿಸಿಕೊಡ್ತಾರೆ. ಇದರಲ್ಲಿ ಗಂಡನ ಕೈ ಮೇಲೆ ಹೆಣ್ಣಿನ ಕೈ ಮೇಲೆ ಆ ರೀತಿ ಇಲ್ಲ.
ಹಾ.
ಇಬ್ರು ಒಂದೇ, ಒಟ್ಟಿಗೆ ಹಿಡ್ಕೊಳ್ಳು, ಒಟ್ಟಿಗೆ ಹಿಡ್ಕೊಳ್ಳೋದು.
ಒಟ್ಟು ಕೈ ಎರಡು ಒಟ್ಟಿಗೆ ಹ್ಮ್ ಹ್ಮ್.
ಆದ ಕಾರಣ ಇದು ಈ ರೀತಿ ಹಿಡ್ಕೊಳ್ಳುವಾಗ ನಿನ್ನ ಸುಖದಲ್ಲಿಯೂ ನಿನ್ನ ದುಃಖದಲ್ಲಿಯೂ ಏನು ನಾನು ನಿನ್ನ ಜೊತೆಗೆ ಇದ್ದೇನೆ, ಮರಣದವರೆಗೆ ಇದ್ದೇನೆ ಎಂಬುದಾಗಿರುವಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನು, ಒಂದು ಪ್ರತಿಜ್ಞೆಯನ್ನು ದೇವಾಲಯದಲ್ಲಿ ಮಾಡ್ತಾ ಇದ್ದೇವೆ ನಾವು.
ಕರೆಕ್ಟ್. ಹ್ಮ್ ಹ್ಮ್.
ಅದಕ್ಕೆ ನಾವು ರಿಜಿಸ್ಟರ್ಡ್ marriage ಆ ಥರ ಹೊರಗಡೆ ಹೋಗಿ ಮಾಡ್ತಾ ಇಲ್ಲ. ನಮ್ಮ ಕ್ರೈಸ್ತ ಒಂದು ಆರಾಧನೆಯಲ್ಲಿ ವಿವಾಹವನ್ನು ನಾವು ಬಹಳ ಇಂಪಾರ್ಟೆಂಟ್ ಆಗಿ ನಾವು ನೋಡ್ತಾ ಇದ್ದೇವೆ.
ಹ್ಮ್.
ಅದು ಒಂದು ಸಂಸ್ಕಾರ ಆಗಿದೆ, ಆ ಒಂದು ವಿವಾಹ ಸ್ಯಾಕ್ರಮೆಂಟ್ ಆಗಿದೆ.
ಹ್ಮ್.
ಆಗ ಸ್ಯಾಕ್ರಮೆಂಟ್ ಈ ಒಂದು ಸಂಸ್ಕಾರವನ್ನು ದೇವಾಲಯದಲ್ಲಿ ಮುಂದೆ ಬರುವಾಗ ನಾವು ದೇವರ ಮುಂದೆ ಪ್ರತಿಜ್ಞೆ ಮಾಡ್ತಾ ಇದ್ದೇವೆ, ಸಮೂಹದ ಮುಂದೆ ಪ್ರತಿಜ್ಞೆ ಮಾಡ್ತಾ ಇದ್ದೇವೆ.
ಹೌದು. ಹ್ಮ್.
ನಾನು ಈ ಹುಡುಗಿಯನ್ನು ಅಥವಾ ಈ ಹುಡುಗನನ್ನು ನನ್ನ ಹೆಂಡತಿಯನ್ನಾಗಿ, ನನ್ನ ಗಂಡನಾಗಿ ನಾನು ಸ್ವೀಕರಿಸ್ತಾ ಇದ್ದೇನೆ.
ಗಂಡನಾಗಿ ಸ್ವೀಕಾರ ಹ್ಮ್.
ಆಗ ಆತನ ದುಃಖಗಳಲ್ಲಿ, ಸುಖದಲ್ಲಿ, ನೋವಲ್ಲಿ, ಆತನ ಇದು ಬಡತನದಲ್ಲಿ, ಆತನ ಶ್ರೀಮಂತಿಕೆಯಲ್ಲಿ, ಐಶ್ವರ್ಯದಲ್ಲಿ, ಎಲ್ಲದರಲ್ಲಿ ಇರಬೇಕು.
ಐಶ್ವರ್ಯದಲ್ಲಿ. ಹ್ಮ್.
ಕೆಲವರು ಏನ್ ಮಾಡ್ತಾರೆ, ಶ್ರೀಮಂತಿಕೆಯಲ್ಲಿ ಮಾತ್ರ ಇರ್ತಾರೆ, ಬಡತನದಲ್ಲಿ ಇರೋದಿಲ್ಲ.
ಕರೆಕ್ಟ್. ಹೌದು.
ಆ ರೀತಿ ಆಗ್ಬಾರ್ದು. ಆದ ಕಾರಣ ರೆಕನ್ಸಿಲಿಯೇಷನ್ ನಮಗೆ ಮಾಡುವಂತಹ ಸ್ಥಳಗಳಲ್ಲಿ ನಾವು ಮಾಡಬೇಕು.
ಹ್ಮ್.
ಈ ಪ್ರತ್ಯೇಕವಾಗಿ ಗಂಡು ಹೆಣ್ಣನ್ನು ಅರಿಯುವ ಕುರಿತು ನಾನು ಹೇಳಿದ್ದೇನೆ.
ಹ್ಮ್ ಹ್ಮ್.
ನಮ್ಮ ಈ ಪ್ರತ್ಯೇಕವಾಗಿ ಸ್ತ್ರೀಯರ ಜೀವನ ಅನುಭವದಲ್ಲಿ ನಾನು ಮೊದಲ ಮಾತುಗಳಲ್ಲಿ ಹೇಳಿದ್ದೇನೆ, ಶಾರೀರಿಕವಾದಂತಹ ಬದಲಾವಣೆಗಳು ಉಂಟಾಗ್ತದೆ.
ಹ್ಮ್.
ಪ್ರತ್ಯೇಕವಾಗಿ ಒಂದು ಮಗು ಹುಟ್ಟಿದ ನಂತರ ಅವಳಲ್ಲಿ ಉಂಟಾಗುವಂತಹ ಬದಲಾವಣೆಗಳು ತುಂಬಾ ಇದೆ.
ಹ್ಮ್ ಹ್ಮ್.
ಅದಕ್ಕೆ English ಲ್ಲಿ ಪೋಸ್ಟ್ ಪಾರ್ಟಮ್ ಪೀರಿಯಡ್ ಎಂಬುದಾಗಿ ಹೇಳ್ತೇವೆ.
ಓಕೆ.
ಕೆಲವರಿಗೆ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಉಂಟಾಗ್ತದೆ. ಅಂದ್ರೆ ಇದು ಮಗು ಹುಟ್ಟಿದ ನಂತರ, ಪ್ರಸವಾನಂತರ ಉಂಟಾಗುವಂತಹ ಶಾರೀರಿಕವಾದಂತಹ ಬದಲಾವಣೆಗಳು ಅಥವಾ ಮಾನಸಿಕವಾಗಿರುವಂತಹ ಒತ್ತಡಗಳು ಉಂಟಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಅದು ಪ್ರಿಯರೇ, ಅದು ತಿಳಿದುಕೊಳ್ಬೇಕು. ಕೆಲವೊಮ್ಮೆ ಮನೆಯಲ್ಲಿರುವಂತಹ ತಂದೆ ತಾಯಿಯವರು ತಿಳಿದುಕೊಳ್ಳಿಲ್ಲ, ಇಲ್ಲದ್ರೆ ಗಂಡನೇ ತಂದೆ ತಾಯಿಯವರು ತಿಳಿದುಕೊಳ್ಳುವುದಿಲ್ಲ, ಗಂಡ ತಿಳಿದುಕೊಳ್ಳುವುದಿಲ್ಲ. ಆ ಸಮಯಗಳಲ್ಲಿ ಎಲ್ಲ ಅವಳಿಗೆ ಒಂದು ನೆರವಾಗಬೇಕು.
ಹ್ಮ್. ನೆರವಾಗಬೇಕು. ಹೌದು.
ಕೆಲವೊಮ್ಮೆ ಈ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಉಂಟಾಗಿ ಹಲವು ಜನರು ಸುಸೈಡ್ ಟೆಂಡೆನ್ಸಿಗೆ ಹೋಗುವಂಥವ್ರು ಇದ್ದಾರೆ. ನಾನು ಒಂದು ವಿಷಯ ನಿಮಗೆ ಹೇಳ್ತೇನೆ, ನೀವು ಕೆಲವೊಮ್ಮೆ ಗಮನಿಸಬಹುದು. ಕೇರಳದಲ್ಲಿ ಒಂದು ಹುಡುಗಿ ಕೆಲವು ತಿಂಗಳುಗಳ ಹಿಂದೆ ತನ್ನ ಪ್ರಸವದ ನನ್ನ ಸಮಯದಲ್ಲಿ ಗಂಡನ ಹೆಂಡತಿ ಅವಳ ಮನೆಗೆ ಹೋಗ್ತಾರೆ. ಅವಳ ತಾಯಿ ಕ್ಯಾನ್ಸರ್ ಪೀಡಿತರಾಗಿ ಮರಣ ಹೊಂದ್ತಾಳೆ.
ಹ್ಮ್.
ಆಗ ಅವಳಿಗೆ ಏನೋ ಒಂದು ನೆರವಾಗಿ ಯಾರೂ ಇಲ್ಲ, ಗಂಡ ಗಂಡನ ಮನೆಯಲ್ಲಿದ್ದಾರೆ.
ಆ ಒಂದು ಡಿಪ್ರೆಷನ್. ಹ್ಮ್.
ಹಾಗೆ ಈ ಮಗು ಹುಟ್ಟಿದ ನಂತರ ಇವಳಿಗೆ ತುಂಬ ಒಂದು ಯಾರು ಸಪೋರ್ಟ್ ಇಲ್ಲದೆ ಒಂದು ನೋವಿನ ಅನುಭವದಲ್ಲಿ ಮುಂದೆ ಹೋಗ್ತಾಳೆ. ಆಗ ಅವಳು ಏನ್ ಮಾಡ್ತಾಳೆ, ಸ್ವಯವಾಗಿ ಸುಸೈಡ್ ಮಾಡ್ಲಿಕ್ಕೆ ಮುನ್ನೆ ಹೋಗ್ತಾಳೆ.
ಹ್ಮ್.
ಯಾರೋ ಅದನ್ನು ಬಿಡಿಸಿ ಕಾಪಾಡ್ತಾಳೆ. ಮಗು ಹುಟ್ಟಿದ ನಂತರ ಈ ಮಗು ಅಳುವಂತಹ ಸಮಯದಲ್ಲಿ ಎಲ್ಲ ಅವಳಿಗೆ ತುಂಬಾ ಒಂದು ಡಿಪ್ರೆಷನ್, ನೋವು.
ಹ್ಮ್.
ಮಕ್ಕಳನ್ನು ನೋಡ್ಕೊಳ್ಳೋದು ಅಷ್ಟು ಈಸಿ ಆಗಿರುವಂಥ ವಿಷಯ ಅಲ್ಲ. ನನಗೆ ಎರಡು ಮಕ್ಕಳಿದ್ದಾರೆ, ಒಂದು 6 ವಯಸ್ಸು, ಒಂದು 5 ತಿಂಗಳು. ಆಗ ಎರಡನೇ ಮಗು ಉಂಟಾಗುವಂತಹ ಸಮಯದಲ್ಲಿ ಈ ದೊಡ್ಡ ಮಗುವನ್ನು ನೋಡ್ಕೊಳ್ಬೇಕು, ಸಣ್ಣ ಮಗುವನ್ನು ನೋಡ್ಕೊಳ್ಳೋದು, ಅದು ಸ್ತ್ರೀಯರಿಗೆ ಒಂದು ದೊಡ್ಡ ಟಾಸ್ಕ್.
ನೋಡಿ, ಹೌದು.
ಆ ಸಮಯದಲ್ಲಿ ಸಹಾಯ ಇಲ್ಲದಿದ್ದರೆ ತುಂಬಾ ಕಷ್ಟ ಆಗುತ್ತೆ.
ಕರೆಕ್ಟ್. ಕರೆಕ್ಟ್.
ಅದು ಗಂಡನ ಕಡೆಯಿಂದ ಇರ್ಬೋದು ಅಥವಾ ಸಹಾಯ ಲಭಿಸಬೇಕಾದವ್ರ ಕಡೆಯಿಂದ ಲಭಿಸಲೇಬೇಕು.
ಹ್ಮ್ ಹ್ಮ್.
ಆಗ ಈ ಹುಡುಗಿ ಏನ್ ಮಾಡಿದಳು ಎಂಬುದಾಗಿ ಹೇಳಿದ್ರೆ, ಈ ಸಿಟ್ಟಲ್ಲಿ ಈ ಮಗುವನ್ನು ಒಂದು ಹೊರಗಡೆ ಇರುವಂತಹ ಬಕೆಟಲ್ಲಿ ನೀರಲ್ಲಿ ತಲೆ ಮುಳುಗಿಸಿ ಇದು ಸಾಯಿಸಿ ನೋಡ್ತಾರೆ. ಆದ್ರೆ ಆ ಮಗು ಅತ್ತದು ನೋಡಿಕೊಂಡು ಎಬ್ಬಿಸಿ ಬಟ್ಟೆಯಿಂದ ತಲೆಯೆಲ್ಲ ಒರೆಸಿಕೊಂಡು ರೂಮ್ ಒಳಗೆ ತಂದು ಹಾಲು ಕುಡಿಸಿ ಜೊತೆಗೆ ಮಲಗಿಸ್ತಾಳೆ. ಆಗ ನಾನು ಹೇಳಿದೆ, ಆ ಸ್ತ್ರೀ ತನ್ನ ಎಲ್ಲ ಭಾವನೆಗಳನ್ನು ಕಳೆದುಕೊಂಡಿದ್ದಾಳೆ, ಒಂದು ಡಿಪ್ರೆಷನ್ ಮೂಡಲ್ಲಿದ್ದಾಳೆ.
ಹ್ಮ್
ಮತ್ತೆ ಮಗು ಅಳ್ತದೆ, ಆ ಮಗುವನ್ನು ತಲೆದಿಂದ ತಲೆಗೆ ಇದು ಮಾಡಿ ಸಾಯಿಸಿಬಿಡುವಂಥ ಒಂದು ಅನುಭವ ನೋಡಿ.
ಹ್ಮ್ ಹ್ಮ್
ಆಗ ಪರಸ್ಪರ ನೋಡ್ಲಿಕ್ಕೆ, ಪ್ರೀತಿಸ್ಲಿಕ್ಕೆ, ಗೌರವಿಸಲಿಕ್ಕೆ ಇಲ್ಲದೆ ಇರುವಂತಹ ಕಾರಣದಲ್ಲಿ ಅದು ಎಲ್ಲಿ ತನಕ ಹೋಯಿತು ಎಂಬುದಾಗಿ ಒಂದು ಕೊಲೆಯ ಅನುಭವಕ್ಕೆ ಹೋಯಿತು.
ಗಂಡ ಇಲ್ಲದೆ ಇರುವಂತ.
ಆಗ ಹೆದರಿ ಗಂಡಂತ್ರ ಹೇಳಿದ್ರೆ ಏನ್ ಮಾಡ್ತಾರೆ ಎಂಬುದಾಗಿ ಹೆದರ್ಕೊಂಡು ಅವಳೇ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿಕೊಂಡು ಕರೀತಾರೆ, ಜೈಲಿಗೆ ಹಾಕ್ತಾರೆ. ಜೈಲು ವಿಚಾರಣೆಯ ಸಮಯದಲ್ಲಿ ಈ ವಿಷಯಗಳನ್ನೆಲ್ಲ ಆಕೆ ಹೇಳ್ತಾಳೆ.
ಹ್ಮ್
ಆಗ ನಾನು ಹೇಳಿದ್ದು, ಈ ವಿವಾಹ ವಿಚ್ಛೇದನೆ ಇರ್ಬೋದು ಅಥವಾ ವಿವಾಹ ಜೀವನದಲ್ಲಿ ಇರ್ಬೋದು, ಸಮನ್ವಯ ಬೇಕಾದರೆ ಪರಸ್ಪರ ನಾವು ಅರಿತುಕೊಳ್ಬೇಕು, ಮಾತನಾಡಲಿಕ್ಕೆ ಸ್ವಲ್ಪ ಸಮಯ ತಗೊಳ್ಬೇಕು.
ಕರೆಕ್ಟ್. ಹ್ಮ್
ಅದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯ. ಆದ ಕಾರಣ ಒಂದು ಕ್ರೈಸ್ತ ಕುಟುಂಬ ಜೀವನದಲ್ಲಿ ನಾವು ಯಾರು ಆಗ್ರಹಿಸ್ತಾ ಇಲ್ಲ, ವಿವಾಹಿತರಾಗಿರುವವರು ಮರಣದವರೆಗೂ ಅವರು ಒಂದಾಗಿರ್ಬೇಕು ಎಂಬುದಾಗಿರುವಂತಹ ಒಂದು ಅನುಭವ.
ಹೌದು ಹೌದು.
ಮರಣ ಅಲ್ಲದೆ ಗಂಡ ಹೆಂಡತಿಯನ್ನು ಬೇರ್ಪಡಿಸುವಂತಹದ್ದು ಯಾವುದು ಉಂಟಾಗಬಾರ್ದು.
ಹ್ಮ್
ಕಾರಣ ನಾನು ಮೊದಲೇ ಹೇಳಿದ್ದೇನೆ, ನೀವು ಈ ಒಂದು ಸ್ಟೇಜಲ್ಲಿ ಇರುವವರು ಯಾರಾದರೂ ಇದ್ದರೆ, ನೀವು ಯಾರಾದರೂ ನಿಮ್ಮ ಮಕ್ಕಳ ಕುರಿತಾಗಿ ನೀವು ಗಮನಿಸಿದ್ದೀರಾ? ನಿಮಗೆ ಬೇಕಾದರೆ ಬೇರೆ ಒಂದು ಗಂಡ ಸಿಗ್ಬೋದು ಅಥವಾ ಹೆಂಡತಿ ಸಿಗ್ಬೋದು.
ಹ್ಮ್ ಹೌದು. ಆದ್ರೆ ಅಪ್ಪ ಅಮ್ಮ
ನಿಮಗೆ ಆ ಮಗುನಿಗಿರುವಂತಹ ಒಂದು ತಂದೆಯ ಪ್ರೀತಿ, ಒಂದು ತಾಯಿಯ ಪ್ರೀತಿ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ತಾಯಿಯ ಪ್ರೀತಿ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಕರೆಕ್ಟ್.
ಆ ಮಗು ಗಂಡೇ ಇರಲಿ ಹೆಣ್ಣೇ ಇರಲಿ, ಆ ಮಗು ಅನುಭವಿಸುವಂತಹ ಮಾನಸಿಕ ಒತ್ತಡ ತುಂಬಾ ಆಗಿದೆ, ತುಂಬಾ ಆಗ್ತಾ ಇದೆ ನೋಡಿ.
ಹೌದು. ಹ್ಮ್
ಆಗ ಈ ಸಮೂಹದಲ್ಲಿ ಈ ರೀತಿಯಾಗಿರುವಂತಹ ತಬ್ಬಲಿಗಳಾದಂತಹ ಮಕ್ಕಳು ಬೆಳೀತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು.
ಅದಕ್ಕೆ ಯಾರು ಹೊಣೆ? ಯಾರು? ನಾವೇ ಹೊಣೆ.
ನಾವು ಹೌದು
ಆ ಕಾರ್ಯಗಳಲ್ಲಿ ಹಾದು ಹೋಗುವವರು ಹೊಣೆ. ಕೆಲವು ನಿಮಿಷಗಳ ಸುಖಕ್ಕಾಗಿ ನಾವು ನಮ್ಮ ಮಕ್ಕಳನ್ನು ಕೆಲವೊಮ್ಮೆ ಮರೆತು ಬಿಡ್ತೇವೆ, ಅದು ಉಂಟಾಗಬಾರ್ದು. ನಾನು ನಿಜವಾಗಿ ಹೇಳ್ತೇನೆ, ಈ ಸುಖಗಳ ನಿಮಿಷಗಳಿಗೆ ಅಷ್ಟೇ ಇರೋದು, ಅದು ಏನು Life ಲಾಂಗ್ ಇರುವಂತಹ ಪರ್ಮನೆಂಟ್ ಅಲ್ಲ.
ಹೌದು. ಪೂರ್ತಿ ಪರ್ಮನೆಂಟ್ ಆಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಸ್ವಲ್ಪ ಸಮಯಕ್ಕೆ ಬೇಕಾಗಿರುವಂತಹ ಆ ಒಂದು ಸುಖ ನಾವು ನಮ್ಮ ಮಕ್ಕಳನ್ನು, ನಮ್ಮ ಕುಟುಂಬವನ್ನು, ನಮ್ಮ ತಂದೆ ತಾಯಿಯವರನ್ನು, ನಮ್ಮ ಗಂಡನನ್ನು, ನಮ್ಮ ಹೆಂಡತಿಯನ್ನು ಕಳೆದುಕೊಳ್ಳುವಂತಹ ಒಂದು ಪರಿಸ್ಥಿತಿಗೆ ಬರ್ತಾ ಇದೆ.
ಪರಿಸ್ಥಿತಿ. ಹೌದು ಹೌದು.
ಆದ ಕಾರಣ ಈ ಸಮನ್ವಯ ಅವಶ್ಯಕತೆ ಎಂಬುದಾಗಿ ನಾನು ಹೇಳ್ತೇನೆ. ಆದರೆ ಕೆಲವು ಕಡೆಗಳಲ್ಲಿ ನಾನು ಮೊದಲೇ ನಿಮಗೆ ಹೇಳಿದ್ದೇನೆ, ಕೆಲವು ಸ್ವಂತ ಹೆಂಡತಿ ಇದ್ದರೂ ಬೇರೆ ಹೆಂಡತಿ ಜೊತೆಗೆ ಹೋಗುವವರು,
ಹ್ಮ್ ಹ್ಮ್ ಹ್ಮ್
ವಿವಾಹಿಕ ಜೀವನದಲ್ಲಿ ಬೇರೆ ರಿಲೇಶನ್ಶಿಪ್ ಅಲ್ಲಿ ಹೋಗುವವರು, ಆ ರೀತಿ ಹೋಗುವವರಿಗೆ ನಿಮ್ಗೆ ಗೊತ್ತಾದ್ರೆ ಸಮನ್ವಯ ನಿಮಗೆ ಬೇಡ ಆದ್ರೆ ನೀವು ಅವ್ರ ಜೊತೆ ಹೋಗಿ ಅಂತ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ.
ಹ್ಮ್ ಹೌದು, ಅದು ಅವ್ರಿಗೆ ಅವ್ರ ಡಿಸಿಷನ್ ಅದು.
ಅವರಿಗೆ ಬಿಟ್ಟದ್ದು, ಅವರಿಗೆ ಡಿಸಿಷನ್ ಬೇಕಾದ್ರು. ಆಗ ಅವ್ರ ಹತ್ರ ನೀವು ಹೇಳ್ಬೇಕು, ನೋಡಿ ನಿಮಗೆ ಮಕ್ಕಳಿದ್ದಾರೆ, ಇವ್ರ ಗತಿ ಏನಾಗ್ಬೋದು, ಈ ಮಗು, ನಾನು ಅದು ಹಲವು ಕಡೆಯಲ್ಲಿ ಕೇಳಿದ್ದೇನೆ, ಈ ಮಗುನಿಗೆ ಅಪ್ಪ ಎಂಬುದಾಗಿ ನಾಳೆ ಯಾರನ್ನು ಕರೆಯುವುದು?
ಹ್ಮ್
ಕೆಲವೊಮ್ಮೆ ಆ ಒಂದು ಪ್ರಶ್ನೆ ಕೆಲವೊಮ್ಮೆ ಆ ಹುಡುಗನ, ಆ ಗಂಡನ ಮನಸ್ಸಲ್ಲಿ ಅಥವಾ ಆ ಹೆಣ್ಣಿನ ಮನಸ್ಸಲ್ಲಿ ಅದು ಚೇಂಜಸ್ ಉಂಟಾಗ್ಬೋದು.
ಹ್ಮ್ ಹ್ಮ್
ಗಂಡನಿಗಾದ್ರೂ ತಿರುಗಿ ಕೇಳ್ಬೋದು, ನಿನಗೆ ಈ ಮಗುವಿನಿಗೆ ನಾಳೆ ಅಮ್ಮ ಯಾರಿದ್ದಾರೆ?
ಹ್ಮ್ ಹೌದು.
ಈಗ ಎಕ್ಸಾಂಪಲ್ ಹಾಲು ಕೊಡುವಂತಹ ಮಗು ಆದರೆ ಆ ಮಗುನಿಗೆ ಅಮ್ಮನೇ ಬೇಕು.
ಹ್ಮ್ ಹೌದು.
ಒಂದು 5 ವರ್ಷ ತನಕ ಆ ಮಗುವಿನ ಪರಿಪಾಲನೆ ತಾಯಿಯೇ ನೋಡ್ಕೊಳ್ಬೇಕಾಗ್ಬೋದು. ಆಗ ಆ ರೀತಿ ಈ ಮಗುವಿಗೆ ತಾಯಿ ಎಂಬುದಾಗಿ ಯಾರು, ತಂದೆ ಎಂಬುದಾಗಿ ಯಾರು ಎಂಬುದಾಗಿ ಕೇಳುವಂತಹ ಒಂದು ಪ್ರಶ್ನೆಯಲ್ಲಿ ಕೆಲವೊಮ್ಮೆ ಅದು ಚೇಂಜಸ್ ಉಂಟಾಗ್ಬೋದು.
ಹ್ಮ್
ಆದರೆ ಸಾಧ್ಯವಿಲ್ಲದೆ ಇರುವಂತಹ ಸಮಯದಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾ.
ಅವರದೇ ಅದು ಡಿಸಿಷನ್, ಅದು ಡಿಸಿಷನ್ ಮುಂದೆ ತಗೊಳ್ಬೇಕು.
ಏನ್ ಹ್ಮ್ ಹ್ಮ್
ಈ ಸಮಯದಲ್ಲಿ ನಾವು ಏನು ನಮಗೆ ಬೇಕಾದಂತಹ ಗೈಡೆನ್ಸ್ ತಗೊಳ್ಬೇಕು.
ಕರೆಕ್ಟ್.
ಸೈಕಾಲಜಿಸ್ಟ್ ಇರ್ಬೋದು, ಕೌನ್ಸಿಲರ್ಸ್ ಇರ್ಬೋದು, ಅವರ ಕಡೆಯಿಂದ ನಾವು ಒಳ್ಳೆಯ ಸಜೆಷನ್ ತಗೊಳ್ಬೇಕು.
ಹ್ಮ್ ಹೌದು ಹೌದು.
ಕೆಲವು ಸಮಯಗಳಲ್ಲಿ ಈ ರೀತಿ ಮಾನಸಿಕ ಒತ್ತಡದಲ್ಲಿ ಹೋಗುವಂತಹ ಹೆಣ್ಣಿರ್ಬೋದು, ಗಂಡಿರ್ಬೋದು, ಅವರನ್ನು ಯಾರಾದರೂ ಕುಳ್ಳಿರಿಸಿ ಮಾತಾಡಿದರೆ ಕೆಲವೊಮ್ಮೆ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು.
ಹ್ಮ್ ಹೌದು, ಖಂಡಿತ.
ನಾನು ಹೇಳ್ತೇನೆ, ನಿಮ್ಮ ಸಭೆಯ ಇದು ಅಯ್ಯನವರು ಪಾಸ್ಟರ್ಸ್ ಇದ್ರೆ ನಿಮಗೆ ಹೇಳ್ಬೇಕಂತ ವಿಷಯಗಳು ಅವ್ರ ಹತ್ರ ಹಂಚಿಕೊಳ್ಬೋದು.
ಹ್ಮ್ ಹೌದು.
ಪ್ರಾರ್ಥನೆ ತುಂಬಾ ಇಂಪಾರ್ಟೆಂಟ್. ಪ್ರಾರ್ಥನೆ ಮೂಲಕವಾಗಿ ಸಾಧ್ಯ ಆಗುತ್ತೆ. ನಾನು ಎಲ್ಲರ ಹತ್ರ ಹೇಳುವಂತಹ ಒಂದು ವಿಷಯ ಇದೆ, ನಿಮ್ಮ ಮನೆಗಳಲ್ಲಿ ಕುಟುಂಬ ಜೀವನಕ್ಕೆ ನೀವು ಪ್ರವೇಶಿಸಿದ ಆ ದಿನದಿಂದ ನೀವು ಪ್ರಾರ್ಥನೆ ನಡೆಸಿಕೊಳ್ಬೇಕು.
ಪ್ರಾರ್ಥನೆಯನ್ನ ಮಾಡು. ಹ್ಮ್
ಎಷ್ಟೇ ಹಣ ಇರಲಿ, ನೀವು ಗಂಡ ಹೆಂಡತಿ ಒಟ್ಟಿಗೆ ಕುಳಿತುಕೊಂಡು ನಿಮ್ಮ family ಪ್ರೇಯರು ಇರಬೇಕು, ಅದೇ ರೀತಿಯಾಗಿ ನಿಮಗೆ ಏನು ಪರ್ಸನಲ್ ಆಗಿರುವಂತಹ ಒಂದು ಪ್ರೇಯರ್ ಇರಬೇಕು.
ಹ್ಮ್ ಪರ್ಸನಲ್. ಹ್ಮ್
ಆ ಪ್ರೇಯರ್ ನಿಮಗೆ ಒಂದು ಬಾಂಡ್ ಆಗಿ ನಿಮ್ಮ ಜೊತೆಗೆ ಇರುತ್ತದೆ.
ಕರೆಕ್ಟ್.
ಆಗ ಕೆಟ್ಟ ಮನಸ್ಸು ಕಾರ್ಯಗಳು ನಿಮ್ಮ ಜೀವನದಲ್ಲಿ ಬರುವುದಿಲ್ಲ. ಇನ್ನು ಒಂದು ವೇಳೆ ನೀವು ಈ ಮಾತನ್ನು ಕೇಳುವವರು ಬೇರೆ ಜಾತಿ ಮತದಲ್ಲಿ ಇರುವವರು ಆಗಿರಲಿ, ದೇವರ ಜೊತೆಗಿರುವಂತಹ ಒಂದು ಸಂಬಂಧ ಇರಬೇಕು ನಿಮಗೆ. ನಾನು ಈ ಪಬ್ಲಿಕ್ ಆಗಿರುವಂತಹ ಭಾಷಣಗಳಲ್ಲಿ ನಾನು ಯಾವಾಗಲೂ ಹೇಳ್ತೇನೆ, ದೇವರು ಎಂಬುದಾಗಿರುವಂತಹ ಒಂದು ವ್ಯಕ್ತಿ ಇದ್ದಾನೆ, ಹೌದು.
ಹ್ಮ್
ಆಗ ದೇವರ ಸಂಕಲ್ಪ ನಮ್ಮಲ್ಲಿ ದುಷ್ಟ ಚಟಗಳಿಂದ, ಸೈತಾನನ ಒಂದು ಬಂಧನಗಳಿಂದ ದೂರ ಮಾಡ್ತದೆ.
ಹೌದು, ದೇವರ ಅನ್ಯೋನ್ಯತೆಯಲ್ಲಿ ಇದ್ದಾಗ
ಅದು ದೇವರ ಅನ್ಯೋನ್ಯತೆಯಲ್ಲಿ ಇರುವುದು, ಅದು ಯಾವುದೇ ಜಾತಿ ಇರಲಿ. ದೇವರು ಎಂಬುದಾಗಿ ಹೇಳುವಾಗ ಈ ಜಾತಿಗೆ ಕ್ರೈಸ್ತರಿಗೆ ಮಾತ್ರ ಎಂಬುದಾಗಿ ಅಲ್ಲ, ಕುಟುಂಬ ಜೀವನ ಎಂಬುದಾಗಿ ಹೇಳುವಾಗ ಕ್ರೈಸ್ತರಿಗೆ ಮಾತ್ರ ಅಲ್ಲ, ಇಲ್ಲಿ ಎಲ್ಲಾ ಮತದಲ್ಲಿರುವವರು ವೈವಾಹಿಕ ಜೀವನದಲ್ಲಿ ಹಾದು ಹೋಗುವರು.
ಎಲ್ಲರೂ.
ಆದ ಕಾರಣ ಈ ಮಾತನ್ನು ಎಲ್ಲರಿಗೂ ಕೇಳ್ಬೋದು. ಇದು ನಾನು ಹೇಳುವಂತಹ ವಿಷಯ. ದೇವರ ಜೊತೆಗಿರುವಂತಹ ಒಂದು ಸಂಬಂಧ ಇರಬೇಕು. ಆಗ ನಿಮ್ಮ ಗಂಡನನ್ನು, ನಿಮ್ಮ ಹೆಂಡತಿಯನ್ನು ನೀವು ದೇವರನ್ನಾಗಿ ಸ್ವೀಕರಿಸಬೇಕು.
ಹ್ಮ್
ಅಯ್ಯೋ, ನನ್ನ ಮನೆಯಲ್ಲಿರುವಂತಹ ದೇವರು ಇದು, ನನ್ನ ಮನೆಯಲ್ಲಿರುವಂತಹ ದೇವರು ಎಂಬುದಾಗಿರುವಂತಹ ಒಂದು ಸಂಕಲ್ಪ ನಮ್ಮಲ್ಲಿ ಇದ್ದರೆ ಆ ಒಂದು ವೈವಾಹಿಕ ವಿಚ್ಛೇದನಗಳಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಸಮನ್ವಯ ನಮ್ಮ ಜೀವನದಲ್ಲಿ ಮುಂದೆ ಹೋಗ್ತದೆ. ಆದ ಕಾರಣ ಮತ್ತೆ ನಾನು ಹೇಳ್ತಾ ಇದ್ದೇನೆ, ದೇವರು ನಮ್ಮನ್ನು ಒಗ್ಗೂಡಿಸ್ತಾನೆ, ಮನುಷ್ಯನಿಗೆ ಬೇರ್ಪಡಿಸಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಹೌದು.
ಸರ್ವೆಂಟ್ ಆಗಿರುವಂತಹ ನಾವು ಸೇವಕರಾಗಿರುವಂತಹ ನಾವು ಒಂದೇ ಎಂಬುದಾಗಿರುವಂತಹ ಒಂದು ಮನೋಭಾವನೆ ಇರಬೇಕು. ಪರಸ್ಪರ ಕ್ಷಮಿಸಿ, ಪ್ರೀತಿಸಿ, ದೇವರಲ್ಲಿರುವಂತಹ ಭಯಭಕ್ತಿಯಲ್ಲಿ ಮುಂದೆ ಹೋಗುವಂತೆ ನಾವು ಮುಂದೆ ಹೋಗಬೇಕು. ನಮ್ಮ ಮಕ್ಕಳ ಕುರಿತಾಗಿರುವಂತಹ ಒಂದು ಚಿಂತೆಯು ನಮ್ಮಲ್ಲಿರಬೇಕು. ಆ ರೀತಿ ಆಗಿರುವಾಗ ನನಗೆ ಕಾಣುತ್ತೆ ಒಂದು ವಿವಾಹ ವಿಚ್ಛೇದನೆಗಳು ಈ ಲೋಕದಿಂದಲೇ ಕಡಿಮೆ ಆಗ್ಬೋದು.
ಕಮ್ಮಿ ಆಗ ಹೌದು.
ಪರಸ್ಪರ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಕಡಿಮೆ ಆಗ್ತದೆ. ಆದ್ರೆ ಈಗ ಹೆಚ್ಚಾಗ್ತದೆ. ಆದ ಕಾರಣ ಆ ರೀತಿ ವಿವಾಹ ಸಂಬಂಧಗಳಲ್ಲಿ ನಮ್ಮ ಪಾರಸ್ಪರಿಕತೆ, ಟ್ರಾನ್ಸ್ಪರೆನ್ಸಿ ಹೆಚ್ಚಾಗುವಂತೆ, ಮತ್ತೊಬ್ಬರಿಗೆ ಮೋಸ ಮಾಡುವ ರೀತಿಯಲ್ಲೆಲ್ಲ ಅನ್ಯೋನ್ಯವಾಗಿ ಅರಿತುಕೊಂಡು, ಪ್ರೀತಿಸಿ, ಗೌರವಿಸಿ, ಅವರ ಭಾವನೆಗಳನ್ನು ತಿಳಿದುಕೊಂಡು ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗಲಿ.
ಓಕೆ.
ಅದಕ್ಕೆ ಈ ಒಂದು ಕಾರ್ಯಕ್ರಮ ಸಹಾಯವಾಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಓಕೆ.
ಅವಕಾಶ ನೀಡಿದಂತಹ ನಿಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನೀವು
ನನಗೂ ಬಹಳ ಸಂತೋಷದ ಒಂದು ವಿಷಯ, ಕಾರಣ ಈ ಕಾರ್ಯಗಳನ್ನೆಲ್ಲ ಹಂಚಿಕೊಳ್ಳಲಿಕ್ಕೆ ಸಾಧ್ಯ ಆದದ್ದು. ಕೆಲವೊಮ್ಮೆ ಮಕ್ಕಳ ಜೀವನದಲ್ಲಿ ಉಂಟಾಗುವಂತಹ ರೋಗಗಳು, ನಾನೊಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳಿ ನಾನು ಬೇಗ ಈ ಕಾರ್ಯಕ್ರಮವನ್ನು ಕೊನೆಗೊಳಿಸ್ತಿದ್ದೇನೆ. ನಾನು ಹೇಳಿದೆನಲ್ಲ, ಎರಡನೇ ಮಗು ಉಂಟಾದಂತಹ ಸಮಯದಲ್ಲಿ ಮಗುವಿನ 28ನೇ ದಿನದಲ್ಲಿ ಮಗುವಿಗೆ ನ್ಯೂಮೋನಿಯಾ ಆಗಿ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿತ್ತು. ಎರಡನೇ ಸಾರಿಯೂ ನ್ಯೂಮೋನಿಯಾ ಆಗಿತ್ತು. ಅದು ತುಂಬಾ ನಮ್ಮ ಜೀವನದಲ್ಲಿ ನೋವನ್ನು ಉಂಟು ಮಾಡಿದಂತಹ ಒಂದು ಅನುಭವ. ದೊಡ್ಡ ಮಗುವಿನಿಗೂ ಲಿಂಫ್ ನೋಡ್ ಎನ್ಲಾರ್ಜ್ ಎಲ್ಲ ಆಗಿ ಒಂದು 7 ಮಂತಲ್ಲಿ ನಾವು ಸರ್ಜರಿ ಎಲ್ಲ ಮಾಡಿ ಬಯೋಪ್ಸಿಗೆಲ್ಲ ಕಳಿಸ್ತೀವಿ. ಆಗ ಮಗುವಿನ ಒಂದು ಹುಟ್ಟಿನಿಂದ ಎರಡನೇ ಮಗು, ಮೊದಲನೇ ಮಗುವಿನಿಂದ ನಮ್ಗೆ ನೋವಿತ್ತು. ಆದರೆ ಎರಡನೇ ಮಗುವಿನ ಅನುಭವದಲ್ಲಿ ಎಲ್ಲ ಈ ರೀತಿ ಉಂಟಾದಾಗ ತುಂಬ ನೋವು ಉಂಟಾದಂತಹ ಸಮಯಗಳಿದೆ.
ಓಕೆ.
ಆದರೆ ಆ ಸಮಯಗಳಲ್ಲೆಲ್ಲ ನಾವು ದೇವರಲ್ಲಿ ಕೇಳ್ಕೊಂಡೇವೆ, ದೇವರು ನಿನ್ನ ಹಿತ ಆಗಿದ್ರೆ ಕೊಡು ಎಂಬುದಾಗಿ.
ಪ್ರಾರ್ಥನೆ.
ಆದ ಕಾರಣ ಕುಟುಂಬ ಜೀವನದಲ್ಲಿಯೂ ಅದೇ ರೀತಿಯಾಗಿ ನಾವು ಎಲ್ಲವೂ ದೇವರ ಕೈಯಲ್ಲಿ ಸಮರ್ಪಿಸಬೇಕು. ದೇವರೇ, ನಿನ್ನ ಹಿತ ಆಗಿದ್ರೆ ಈ ಕುಟುಂಬ ಜೀವನ ಒಳ್ಳೆ ರೀತಿಯಾಗಿ ಮುಂದೆ ಹೋಗಲಿಕ್ಕೆ ನಡೆಸು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಬೇಕು. ನಮ್ಮಲ್ಲಿ ಆರ್ಥಿಕತೆ, ಸಂಪತ್ತು, ಸೌಂದರ್ಯ ಇದೆಲ್ಲ ಹೆಚ್ಚಾದಾಗ ನಾವು ದೇವರನ್ನು ಬಿಟ್ಬಿಡ್ತೇವೆ. ದೇವರು ಇದ್ದಾರಾ ಎಂಬುದಾಗಿ ಪ್ರಶ್ನೆ ಹಾಕುವಂತಹ ಒಂದು ಸಮಯ ಈಗ ಬರ್ತಾ ಇದೆ.
ಹೌದು.
ಆದ ಕಾರಣ ಕುಟುಂಬ ಜೀವನದಲ್ಲಿಯೂ ದೇವರಿಗೆ ಪ್ರಥಮ ಸ್ಥಾನ ಕೊಡಬೇಕು.
ಖಂಡಿತ.
ಗಂಡನನ್ನಾದರೂ ಹೆಂಡತಿಯನ್ನಾದರೂ ದೇವರಿಗಿಂತ ಹೆಚ್ಚು ಪ್ರೀತಿಸಬಾರ್ದು. ದೇವರಿಗೆ ಮೊದಲ ಸ್ಥಾನ ಕೊಟ್ಟು ಮಕ್ಕಳನ್ನು ದೇವರ ಭಕ್ತಿಯಲ್ಲಿ ಬೆಳೆಸಿಕೊಂಡು, ಗಂಡ ಹೆಂಡತಿ ಪರಸ್ಪರ ಅರಿತುಕೊಂಡು, ಸಭಾ ಜೀವನದಲ್ಲಿಯೂ ದೇವಾಲಯದ ಜೊತೆಗಿರುವಂಥ ಸಂಬಂಧದಲ್ಲಿಯೂ ಮುಂದೆ ಹೋಗಲಿಕ್ಕೆ, ಯೇಸು ಕ್ರಿಸ್ತನನ್ನು ರಕ್ಷಕನನ್ನಾಗಿ ಸ್ವೀಕರಿಸಿ ಮುಂದೆ ಹೋಗಲಿಕ್ಕೆ ನಿಮಗೆಲ್ಲರಿಗೂ ಸಾಧ್ಯ ಆಗಲಿ.
ಹೌದು. ಓಕೆ.
ನನ್ನ ಕೇಳುವಂತಹ ಪ್ರತಿಯೊಬ್ಬರಿಗೂ ಒಳ್ಳೆಯ ಒಂದು ಕುಟುಂಬ ಜೀವನವನ್ನು, ದಾಂಪತ್ಯ ಜೀವನವನ್ನು ಹಾರೈಸುತ್ತಾ ನಾನು ಕೊನೆಗೊಳಿಸ್ತಾ ಇದ್ದೇನೆ. ದಾಂಪತ್ಯ ಜೀವನ ಎಂಬುದು ಬಹಳ ಮಾಧುರ್ಯ ಇರುವಂತಹ ಒಂದು ಜೀವನ ಆಗಿದೆ. ಜೀವನದಲ್ಲಿ ನೀವು ಒಬ್ಬಂಟಿಗರಾಗಿರುವಾಗ ನಿಮಗೆ ಒಬ್ಬರು ಇದ್ದಾರೆ ಎಂಬುದಾಗಿರುವಂತಹ ಒಂದು ಸಂಕಲ್ಪ ಬರುವಂತಹ ಒಂದು ಅನುಭವ ಆಗಿದೆ. ಅದು ಅನುಭವಿಸಿದವರಿಗೆ ಮಾತ್ರ ತಿಳಿದಿರುವಂತಹ ಒಂದು ಅನುಭವ ಆಗಿದೆ. ಆದ ಕಾರಣ ವಿವಾಹಿತರಾಗಿರುವವರಿಗೂ ಇನ್ನು ವಿವಾಹಕ್ಕಾಗಿ ಸಿದ್ಧರಾಗಿರುವವರಿಗೂ ಒಳ್ಳೆಯ ಒಂದು ಜೀವನ ಅನುಭವವನ್ನು ದೇವರು ದಯಪಾಲಿಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಅವಕಾಶ ನೀಡಿದಂತಹ ನಿಮಗೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
ಓಕೆ.
ವಂದನೆಗಳು.
ಈ ಕಾರ್ಯಕ್ರಮದಲ್ಲಿ ನೀವು ಅತಿ ಉತ್ತಮವಾದ ರೀತಿಯಲ್ಲಿ ದಾಂಪತ್ಯ ಜೀವಿತದಲ್ಲಿ ಯಾವ ರೀತಿಯಲ್ಲಿ ಗಂಡ ಹೆಂಡತಿ ತಮ್ಮ ಜೀವಿತಗಳನ್ನ ನಡೆಸ್ಕೊಂಡು ಹೋಗ್ಬೇಕು, ಇನ್ನೊಂದು ಸಂಬಂಧ ಇದ್ದಾಗ ಯಾವ ರೀತಿಯಲ್ಲಿ ನಾವು ಅದನ್ನ ನಮ್ಮನ್ನ ನಾವು ಅರ್ಥ ಮಾಡಿಕೊಂಡು ಅದರಿಂದ ಹೊರಗೆ ಬರಬೇಕು ಅನ್ನುವಂಥ ವಿಷಯಗಳನ್ನ ಅತಿ ಉತ್ತಮವಾದ ರೀತಿಯಲ್ಲಿ ನೀವು ನಮ್ಮ ವೀಕ್ಷಕರಿಗೆ ನೀವು ತಿಳಿಸಿದ್ದೀರಿ. ಧನ್ಯವಾದಗಳನ್ನ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
Thank you.
ವೀಕ್ಷಕರೇ, ಈ ಒಂದು ಕಾರ್ಯಕ್ರಮ ನಿಮಗೆ ಅನೇಕ ಮಾಹಿತಿಗಳನ್ನ ತಂದಿದೆ ಎಂಬುದಾಗಿ ನಾವು ನಂಬ್ತೇವೆ. ಈ ಕಾರ್ಯಕ್ರಮವನ್ನ ವೀಕ್ಷಿಸಿದಂತ ನಿಮ್ಮೆಲ್ಲರಿಗೆ ನಾನು ವಂದನೆಯನ್ನ ತಿಳಿಸ್ತೇನೆ. ನಿಮಗೇನಾದ್ರೂ ಪ್ರಶ್ನೆಗಳಿದ್ದಲ್ಲಿ ನಮಗೆ ನೀವು ಕರೆ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆಯನ್ನು ನೀವು ಬರೆದಿಟ್ಕೊಳ್ಳಿ, 9902606453. ಮತ್ತೊಮ್ಮೆ ಹೇಳ್ತೇನೆ, 9902606453. ನಮಸ್ಕಾರ.
Thank you.